ಏನು ಭಾರತಕ್ಕೆ ವಿಶ್ವ ಮಟ್ಟದಲ್ಲಿ ಭಾರಿ ಬೆಂಬಲ ಈಗ ಸಿಗ್ತಾ ಇರುವಂಥದ್ದು. ಪಹಲ್ಗಾಮ್ ದಾಳಿಯ ನಂತರ ಉಗ್ರರು ಯಾವ ರೀತಿ ಅಟ್ಯಾಕ್ ಮಾಡಿದ್ರು ಅನ್ನೋದನ್ನ ಇಡೀ ವಿಶ್ವಕ್ಕೆ ತಿಳಿಸುವಂತಹ ಪ್ರಯತ್ನ ಭಾರತದಿಂದ ಆಯಿತು. ಈಗ ಆಪರೇಷನ್ ಸಿಂಧೂರದ ಬಗ್ಗೆ 70 ದೇಶಕ್ಕೆ ಮಾಹಿತಿಯನ್ನ ಕೊಡಲಾಗಿದೆ. 70 ದೇಶದ ರಾಯಭಾರ ಸಿಬ್ಬಂದಿಗೆ ಮಾಹಿತಿ ನೀಡಲಾಗಿದೆ. ಪಾಕ್ ಕೈವಾಡದ ಬಗ್ಗೆ ಕೇವಲ ಮಾಹಿತಿ ಮಾತ್ರ ಅಲ್ಲ, ಸಾಕ್ಷ್ಯ ಸಮೇತ ವಿವರಣೆಯನ್ನ ಕೊಟ್ಟಿದ್ದೀವಿ. ಸ್ವೀಡನ್, ಈಜಿಪ್ಟ್, ಫಿಲಿಪೈನ್ಸ್ ಸೇರಿದ ಹಾಗೆ ಒಟ್ಟು 70 ದೇಶಕ್ಕೆ ಪಹಲ್ಗಾಮ್ ದಾಳಿಯ ನಂತರ ಭಾರತ ಕೊಟ್ಟಂತಹ ಪ್ರತ್ಯುತ್ತರ ಆಪರೇಷನ್ ಸಿಂಧೂರದ ಮೂಲಕ ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ವಿಶ್ವಕ್ಕೆ ಕೊಡಲಾಗಿದೆ. 70 ದೇಶಕ್ಕೆ ಸಾಕ್ಷ್ಯ ಸಮೇತವಾಗಿ ಭಾರತ ಮಾಹಿತಿಯನ್ನ ಕೊಟ್ಟಿದೆ. ಹಾಗಾಗಿ ಈಗ ವಿಶ್ವದ ಬೆಂಬಲ ಭಾರತಕ್ಕಿದೆ. ಅಟ್ಯಾಕ್ ಮಾಡಿದ್ರು ಅನ್ನೋದನ್ನ ಇಡೀ ವಿಶ್ವಕ್ಕೆ ತಿಳಿಸುವಂತಹ ಪ್ರಯತ್ನ ಭಾರತದಿಂದ ಆಯಿತು. ಈಗ ಆಪರೇಷನ್ ಸಿಂಧೂರದ ಬಗ್ಗೆ 70 ದೇಶಕ್ಕೆ ಮಾಹಿತಿಯನ್ನ ಕೊಡಲಾಗಿದೆ. 70 ದೇಶದ ರಾಯಭಾರ ಸಿಬ್ಬಂದಿಗೆ ಮಾಹಿತಿ ನೀಡಲಾಗಿದೆ. ಪಾಕ್ ಕೈವಾಡದ ಬಗ್ಗೆ ಕೇವಲ ಮಾಹಿತಿ ಮಾತ್ರ ಅಲ್ಲ, ಸಾಕ್ಷ್ಯ ಸಮೇತ ವಿವರಣೆಯನ್ನ ಕೊಟ್ಟಿದ್ದೀವಿ. ಸ್ವೀಡನ್, ಈಜಿಪ್ಟ್, ಫಿಲಿಪೈನ್ಸ್ ಸೇರಿದ ಹಾಗೆ ಒಟ್ಟು 70 ದೇಶಕ್ಕೆ ಪಹಲ್ಗಾಮ್ ದಾಳಿಯ ನಂತರ ಭಾರತ ಕೊಟ್ಟಂತಹ ಪ್ರತ್ಯುತ್ತರ ಆಪರೇಷನ್ ಸಿಂಧೂರದ ಮೂಲಕ ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ವಿಶ್ವಕ್ಕೆ ಕೊಡಲಾಗಿದೆ. 70 ದೇಶಕ್ಕೆ ಸಾಕ್ಷ್ಯ ಸಮೇತವಾಗಿ ಭಾರತ ಮಾಹಿತಿಯನ್ನ ಕೊಟ್ಟಿದೆ. ಹಾಗಾಗಿ ಈಗ ವಿಶ್ವದ ಬೆಂಬಲ ಭಾರತಕ್ಕಿದೆ.
ಇದು Asianet news network ಪ್ರಸ್ತುತಿ.